ಹೋಲ್ಯಾರ್ ಮನಿ ಹಂಚಾಗುತ್ತಿದ್ದ ಎಂದು ಜಾತಿ ಹೆಸರು ಪ್ರಸ್ತಾಪಿಸಿ ನಿಂದಿಸಿದ ಮಹಿಳೆ. ಹುಬ್ಬಳ್ಳಿಯ ಅಮರಗೋಳ ಮಹಿಳೆಯಿಂದ ನಿಂದನೆ ಆಡಿಯೋ ವೈರಲ್. ಮಹಿಳೆಯೊಬ್ಬರು ತಮ್ಮ ಹಣಕಾಸಿನ ವಿಚಾರದಲ್ಲಿ ಇನ್ನೊಬ್ಬ ಮಹಿಳೆಯ ಗಂಡನಿಗೆ ಹೊಲೆಯಾರ್ ಮನಿ ಹಂಚಾಗುತ್ತಿದ್ದ ಎನ್ನುವ ಮೂಲಕ ಎಸ್ಸಿ ಸಮುದಾಯವನ್ನ ನಿಂದನೆ ಮಾಡಿರೋ ಗಂಭೀರ ಆರೋಪ ಧಾರವಾಡ ಜಿಲ್ಲೆಯ hubballi ತಾಲೂಕಿನ ಅಮರಗೋಳ ಗ್ರಾಮದಲ್ಲಿ ನಡೆದಿದೆ. ಮಹಿಳೆಯ ಜಾತಿ ನಿಂದನೆ ಆಡಿಯೋ ವೈರಲ್ ಆಗಿದೆ. hubballi ತಾಲೂಕಿನ ಅಮರಗೋಳ ಗ್ರಾಮದ ರಾಜೀವ್ ಗಾಂಧಿ ನಗರದ ನಿವಾಸಿ ಸುರೇಖಾ ಮಾದೇವಪ್ಪ ಕುಸುಮ ಎಂಬ ಮಹಿಳೆ ಜಾತಿ ನಿಂದನೆ ಮಾಡಿರುವ ಮಹಿಳೆ ಎಂದು ತಿಳಿದುಬಂದಿದೆ. ತಮ್ಮ ಹಣಕಾಸಿನ ವಿಚಾರದಲ್ಲಿ ಸುರೇಖಾ ಎನ್ನುವ ಮಹಿಳೆ ದೀಪಾ ಎನ್ನುವ ಮಹಿಳೆಯ ಗಂಡನಿಗೆ ನಾನು ಕೈ ಬಿಟ್ಟಿದ್ದರೆ ಹೊಲೆಯರ ಮನಿ ಹಚ್ಚಿನ ಮುಖವಾಗುತ್ತಿತ್ತು ಎಂದು ಹೇಳುವ ಮೂಲಕ ಎಸ್ಸಿ ಸಮುದಾಯಕ್ಕೆ ಅವಮಾನ ಮಾಡಿದ್ದಾಳೆ. ಸುರೇಖಾ ಎಸ್ಸಿ ಜಾತಿ ನಿಂದಿಸಿರುವ ಆಡಿಯೋ ಈಗ ವೈರಲ್ ಆಗಿದೆ. ಸರ್ಕಾರ ಪೊಲೀಸ್ ಇಲಾಖೆಯ ಭಯವೇ ಇಲ್ಲದೆ ಈ ರೀತಿಯಾಗಿ ಇನ್ನೊಂದು ಸಮುದಾಯದ ಹೆಸರು ಬಳಸಿ ಅಪಮಾನ ಮಾಡಿರುವ ಸುರೇಖಾ ಎಂಬ ಮಹಿಳೆಯ ಆಡಿಯೋ ಸಮುದಾಯದ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. Bureau news, Prajapower T V, Dharwad.
Hello hello
Hello ರೀ.
ಹೇಳ್ರಿ.
ಆಂಟಿ, ನಾನು ರೀ ದೀಪಾ.
ದೀಪಾ ಗೊತ್ತಾಗತ್ತಿಲ್ಲ.
ಸುರೇಖ್ ಆಂಟಿ.
ಹಾಂ, ಸುರೇಖ್ ಅಂಟಿನ ಹೌದು. ದೀಪಾ ಯಾರು ಗೊತ್ತಾಗತ್ತಿಲ್ಲಮ್ಮ. ಹೌದಾವ?
ಹಾಂ.
ಔರಾದಿ ದೀಪಾ?
ಅಲ್ಲ ಅಲ್ಲ ಅಲ್ಲ.
ಹಾಂ.
ಕರ್ಮಣಿ ಮಂಜಪ್ಪನ ಹೆಂಡತಿ ದೀಪಾ.
ಅಲ್ಲಿ.
ಯವ್ವ, ನಾನು ಅಲ್ಲಿ ಅಂತೀಯಲ್ಲ.
ಹಾಂ, ಹೇಳುವ, ಏನಾಯ್ತು?
ಮತ್ತೆ ರೊಕ್ಕ ಅಂತಲ್ಲ ಬೇ ಸಂಗಿಂದ.
ಯಾವಕ್ಕೆ ಯಾವ ಹೇಳ್ದವ?
ಅದೇ.
ಯಾವ ಹೇಳ್ದವ? ಯಾವಕ್ಕೆ ಕೇಳ್ದಕ್ಕಿ?
ಯವ್ವ, ಏನು ಮಾಡ್ತಿ ಬಿಡು ಬೇ, ನಾ ಕೆಲ್ಸದ ಮ್ಯಾಗ ಇರ್ತೇನೆ. ಏನು ನನಗೆ ಫೋನ್ ಹಚ್ತಾರೆ ಸರ್ಗಳು ಹಂಗೆ.
ಹ್ಞೂ, ನಿನ್ನ ನಂಬರೇ ಇಲ್ಲ ಅವ್ರ ಕಡೆ.
ಸಾಕು.
ನಮ್ಮ ಕಡೆನೇ ಇಲ್ಲ ನಿನ್ನ ನಂಬರ್, ಇನ್ನು ಅವ್ರ ಕಡೆ ಎಲ್ಲಿಂದ ಬರ್ಬೇಕು? ನಿನ್ನ ಗಂಡ ರೊಕ್ಕ ತಕೊಂಡಾನ ನೋಡು, ಅವ್ನ್ಗೆ ತುಂಬನ ನಾವು ತುಂಬ್ತೇವೆ.
ಅವ ಇಪ್ಪತ್ತು ಸಾವಿರ ತೊಗೊಂಡಿದ್ನಂತ, ಅವ ಏನ ಕಟ್ಟೇನಿ ಅನ್ನತಾನಂತ.
ಕಟ್ಟ್ಯಾನಂತ ಅಯ್ಯಪ್ಪ ಸ್ವಾಮಿ ಹಂಗಾರ ಮುಟ್ಟಿಸಿ ಬಿಡ್ತಾನ ಅವ್ನು ಬಾಡ್ಯಾನ, ದೇಶದ ಬಾಡ್ಯಾನ.
ಅವ ಇಪ್ಪತ್ತು ಸಾವಿರ ತೊಗೊಂಡಿದ್ನ ಬಿಡು, ಅದು ನಾವು ಕಟ್ಟಿಲ್ಲ.
ಹೊಲ್ಯಾರ ಹಂದ್ ಹೊಲ್ಯಾರ ಮನೆ ಹಂಚಾಗಿ ಹೊಕ್ಕಿದ್ನ ಹಾದ್ರಗಿತ್ತಿ ಮಗ, ಊರು ಹಾದ್ರಗಿತ್ತಿ ಮಗ ನಕರ ಮಾಡಕತ್ತಾನ.
ಏನು ಮಾಡತ್ತಾನೇನವ, ನನಗೆ ಅವಂದೆಲ್ಲ ಗೊತ್ತಿಲ್ಲ, ನನಗೆ ಅವ ಫೋನ್ ಹಚ್ಚಿಲ್ಲ. ಆದರೂ ಇವ ನಂಬರ್ ಕೊಟ್ಟಾನ ಸರಿಗೆ.
ಹಾಂ ಹಾಂ, ಅವ್ ಕೊಡ್ತಾನವ, ಅವ ಚೂತ್ಯ, ಅವ ಹೆಣ್ಮಕ್ಳು ಇದ್ದಂಗೆ. ನೋಡಿಲ್ ದೀಪಾ, ನಾವು ಕಟ್ಟೇವೀಗ.
ನಾ ಏನು.
ಆಮೇಲೆ ನಿಮ್ಮ ತಂಗಿ ಮದುವೆ ಐತೆ, ಈಗ ಇನ್ನೊಂದಿಷ್ಟು ದಿನ ಕಟ್ಟಕ್ಕಾಗೋದಿಲ್ಲ, ಆಮೇಲೆ ಕಟ್ಕೊಂತ ಹೋಕ್ಕೇವ. ಆಮೇಲೆ ಏನು ಮಾಡ್ಯಾನ ಗೊತ್ತನವ? ನನ್ನ ಹೆಂಡತಿ ರೊಕ್ಕ ತೆಗೆಸ್ಕೊಂಡಿರಿ ಅಂತ ಹೇಳಿ ಬಂದು ಬಂದು ರೊಕ್ಕ ಇಸ್ಕೊಂಡು ಹೋಗ್ಯಾನ ನಮ್ಮ ಕಡೆ.
ಹಾಂ.
ಹ್ಞೂ, ಕುಡಿದ ನಿಷೇಧಾಗ ನಾವು ಹಂಗಾರ ಎದಕ್ಕಾರ ಬೇಕು ಬಿಡು, ಪಾಪ ಆರಾಮಿಲ್ಲ ಅಂತೇಳಿ ಏನು ಮಾಡೇವಿ, ಐದುನೂರು, ಎರಡು ನೂರು, ಒಂದು ಸಾವಿರ, ಒಂದು ನೂರು ರೂಪಾಯಿ ಇದ್ರು ಕೊಟ್ಟು ಕಳ್ಸೇವಿ.
ಹ್ಞೂ.
ತೆಗೆಸ್ಕೊಂಡು ತಪ್ಪೈತೆ ಬಿಡು ಪಾಪ, ಯಾಕೆ ಆಗೋಲ್ದಕ್ಕ ಅವನ ತುಂಬ್ತಾನ ಅನ್ನಕತ್ತಾನ ಅಂತೇಳಿ.
ಮತ್ತೆ ಈಗ ತುಂಬಬೇಕಿಲ್ಲ ಈಗ ನನಗೆ ಹೆಂಗೆ ಬೈದಾಡ್ಯಾರ ಹೇಳವ್ರು ನಿನ್ನೆ.
ತುಂಬ ಹೌದು ಹೌದು ಹೌದು, ಪಾಪ ಬೈತಾರ. ಕೊಟ್ಟೇವಿ ಅವ್ನ ಕೈಯಾಗ. ಯವ್ವ, ಇನ್ನೊಂದಿಟ ಕೊಡುದೈತೆ ಕೊಡ್ತೇವಂತ ನಾವು.
ಹಾಂ.
ಏನು ಭಾಳ ಅಂದ್ರೆ ಇನ್ನೊಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟೇ ಕೊಡ್ಬೇಕು ನಾವು. ಉಳ್ಕಿದ್ದೆಲ್ಲ ಅವ್ನ ಕೈಯಾಗ ಕೊಟ್ಟು ಕೊಟ್ಟು ಮುಟ್ಸೇವಿ ನಾವು.
ನೋಡ್ಬೇ, ನಾ ಸಂಗಿಂದ ನಾನು ಹೆಂಗೂ ಇಲ್ಲೇ ಇಲ್ಲ. ನನ್ನ ಯಾರೂ ಕೇಳಂಗಿಲ್ಲ, ಅದೇ ಈಗ ಹೇಳತ್ತೇನೆ.
ನಿವೇದಿತಾ ಮೇಡಮಿಗೆ ಫೋನ್ ಹಚ್ಬೇಕಂದ್ರೆ ನಿನ್ನ ಗಂಡನ ಕೈಯಾಗೂ ಕೊಟ್ಟೇವಿ, ಮೇಡಮವ್ರ ಕೈಯಾಗೂ ಕೊಟ್ಟೇವಿ ರೊಕ್ಕ.
ಇಲ್ಲ, ನಿವೇದಿತಾ ಮೇಡಮ್ಗೂ ಹಚ್ಚಿಲ್ಲ, ನಾ ಯಾರಿಗೂ ಹಚ್ಚಿದಲ್ಲ. ನಿಂಗಾರು ಗೊತ್ತೈತಿ, ನಾ ಅಲ್ಲಿಲ್ಲ.
ಹ್ಞೂ ಹಂಗಲ್ಲಿ ಅವ್ರು ಏನಾರ ಅಕಸ್ಮಾತ್ ಅವ್ರ ಅವ್ ಅವ್ರಿಗೆಲ್ಲ ಮ್ಯಾಟ್ರ್ ಗೊತ್ತೈತೆ.
ಇದ್ದಕ್ಕಿನ ಹೋಗಿ ಹೇಳಿ.
ಈಗ ಇವ್ರಿಗೇನು ಗೊತ್ತಿಲ್ಲಲ್ಲ ಬಸಮ್ಮ ಮೇಡಮ್ಗೆ, ಅದಕ್ಕೆ ಹಂಗೆ ಮಾಡ್ತಾರೆ ಅವ್ರು.
ಅಲ್ಲ.
ನಿನ್ನ ಗಂಡನ ಕೈಯಾಗ ರೊಕ್ಕ ಕೊಟ್ಟೇವಿ, ನನ್ನ ಹೆಂಡತಿ ರೊಕ್ಕ ತೆಗೆಸ್ಕೊಂಡಿದ್ರು ಅಂದಿದ್ದಕ್ಕೆ ಅವಂಗೂ ಕೊಟ್ಟೇವಿ, ಇಲ್ಲಿ ತುಂಬಿನೂ ತುಂಬೇವಿ.
ಹ್ಞೂ, ಅದು ನಿವೇದಿತಾ ಅಲ್ಲೇ ಅದಾಳ, ಅವ ಅಲ್ಲೇ ಅದಾನ, ಅವನ ಹಿಡಿದು ಜಗ್ರೆ.
ಹಾಂ,
ನನಗೆ ಯಾರು ಫೋನ್ ಹಚ್ಚಾಕ್ ಹೋಗ್ಬೇಡ್ರಿ, ಈಗ ಹೇಳತ್ತೀನಿ.
ಅವ್ರಿಗೆ ಹೇಳು, ಅವ್ರಿಗೆ ಹೇಳು, ಅಲ್ಲೇ ನನ್ನ ಗಂಡನ ಕೈಯಾಗ ಕೊಟ್ಟು ಬಂದೇನಿ ರೀ ಅಂತ. ಅವ ಹ್ಞೂ ಹೇಳಿ, ಹಂಗೆ ಹೇಳೇನಿ, ಅವಂದು ಭಾಳ ಐತಿ, ನಾವು ಹೋಗ್ಲಿ ಬಿಡಂತ ಸುಮ್ಮನೆ ಬಗೆ ಮಾಡಿದ್ವಿ.
ಹಾಂ, ಹಂಗೆ ಹೇಳ್ತೇನೆ ಈಗ ಸರಿಗೆ ಫೋನ್ ಮಾಡ್ತೇನೆ.
ಹೇಳು.
ಅವ್ರು ಏನೋ ರೊಕ್ಕ ಕೊಟ್ಟಾರಂತ ನೋಡ್ರಿ ಮಂಜಪ್ಪನ ಕೈಯಾಗ ಅಂತ ಹೇಳ್ತೇನೆ ನಾನು.
ಹ್ಞೂ ಹ್ಞೂ ಆಯ್ತು ಹೇಳು. ಅಯ್ಯವ್ವ, ಹ್ಞೂ ಹಂಗೆ ಇಡಲಾ?
ಹ್ಞೂ.